ಎನ್ನ ಒಂಜಿ ಪ್ರಶ್ನೆ ಪನ್ನ ಎನ್ನೊಂಜಿ ಪ್ರಶ್ನೆ ಪನ್ನಗ ಇನ್ಸ್ಟಾಗ್ರಾಮಡು ಒಂಜಿ ಆಲ್ಮೋಸ್ಟ್ ಒಂಜಿ ಮುಪ್ಪ ಮುಪ್ಪತ್ತೈದು ಪ್ರಶ್ನೆ ಬೈದುಂಡು. ಐಟ್ ಆಲ್ಮೋಸ್ಟ್ ಕಾಂತಾರದ ಬಗ್ಗೆನೇ ಇಪ್ಪುನಿ. ಎಂಕ್ಲೆಗ್ ಕೊಡೆಡಿಟ್ ಆಪುನಂಚಿತ್ತ ವಿಚಾರ ಅವು ಒಂಜಿ ಅಂದ್ ತಪ್ಪ ಒಂದುಂಡು ಒಪ್ಪುಗ. ಆಂಡ ಎಂಕ್ಲೆಗ್ ಯಾನ್ ಈರಡಲ ಆ ವಿಚಾರನ ಸ್ಟ್ರೈಟ್ ಆದ್ ಬಂತೆ. ತಮ್ಮಣ್ಣ ಶೆಟ್ರು ಒಂಜಿ ನಿರ್ದೇಶಕ ಮಂಡಳಿಡ್ ಒಂಜಿ ಪಾಲ್ ಪಡೆತನಾರು. ಅಂಚಾರಾರು ಸಿನಿಮಾ ರಂಗದಕ್ಲೆನ್ ಬುಡ್ದು ಕೊರ್ಪುಜೇರು ಪನ್ಪುನಂಚಿತ್ತ ವಿಚಾರ. ಯಾನ್ ಎನ್ನು ಯಾನ್ ಪನ್ಪುಣಿ ಕಾಂತಾರ ತಪ್ಪು ತಪ್ಪು ತಪ್ಪೆ. ರಿಷಬ್ ಶೆಟ್ಟಿ ಮಲ್ತನ ಅಕ್ಷರ ಸಹ ತಪ್ಪೆ ತಪ್ಪೆ. ಆಂಡ ಆರು ಮಲ್ತದ್ನ ಆ ಒಂಜಿ ಕಲೆಕ್ ಗೌರವ ಕೊರ್ಪ. ಆಂಡ ದೈವನು ಪಂಜುರ್ಲಿನ ಕಾಲ್ಪನಿಕ ಕತೆ ಕನತೇರು. ಒಂಜಿ ವೇಳೆ ಕ ಪಂಜುರ್ಲಿನ ಓಂಡಲ ಒಂಜಿ ಪಾರಂಗಿ ಬಲ್ಲನ ಸ್ಟೋರಿಯ ಅಮ್ಮವಲ್ಲ ಕತೆನ ಕಾಪುದ ಕಲ್ಯಾಣ ಬುಡ್ದ ಕತೆನ ಕನತದಿತ್ತನ ಎಂಕ್ಲೆಗ್ ಬೇಜಾರ್ ಇಜಾಂಡು ತಮನ್ ಶೆಟ್ರೆ. ಅಂಡ ಕಾಲ್ಪನಿಕವಾದ ಕನತದು ಮುಕ್ಕಾಲು ಮೂಜಿಗಲಿಗೆ ಪನ್ಪುನಂಚಿತ್ನ ಒಂಜಿ ರಹಸ್ಯವಾಯಿನ ವಿಚಾರನು ಒಂಜಿ ತುಚ್ಛವಾದ ಪಾತ್ರ ಲೆಕ್ಕ ಜಗತ್ತಿಗೆ ತೋಚವನಂಚಿನ ಕೆಲಸನ ಮಲ್ತೇರು. ಪನ್ನಗ ಪನ್ಪೇರು ದೈವಾರಾಧನೆ ಜಗತ್ತಿಗೆ ಪೋಂಡು ಜಗತ್ತಿಗೆ ಪೋಂಡು ಅಗತ್ಯ ಇಜ್ಜಿ. ಎಂಕಲಕ್ಕೆ ಎಂಕಲೆಗೆ ದೈವಾರಾಧನೆ ಗೊತ್ತುಜ್ಜಿ, ಎಂಕಲಕ್ಲೆಗೆ ದೈವಾರಾಧನೆ ಗೊತ್ತಿಜ್ಜಿ ಅಂದ ಕಾಲಘಟ್ಟಡು ನನ್ನ ಹೆಂಗ ದಾಯಗ ಡೆಲ್ಲಿ ದಾಯಕ ಬಬ್ಬು ಸ್ವಾಮಿನ ಬಗ್ಗೆ ದಾದಾಗತ್ತ ಸ್ವಾಮಿ. ಫಸ್ಟ್ಗೆ ಮೂಡಾಯಿ ಪಡ್ಡಾಯಿ ತೆನ್ಕಾಯಿ ಬಡಕಾಯಿ ದಕ್ಲಿಗೆ ದೈವಾರಾಧನೆ ಗೊತ್ತಾವಾಡು ಐಡ್ದು ಬೊಕ್ಕ ಪೋವಾಡು ಮಕ್ಕಳು. ಯಾನೀತ ಇರಡ ನೇರವಾದ ಪ್ರಶ್ನೆ, ಕಾರಗ್ ಗಗ್ಗರ ತಲೆಕ್ ತಲೆಪಟ್ಟ ಮೈಕ್ ಇಜಾರು ಅಣಿ ಜಕ್ಕೆಲಣಿ ಇರಗ ಫೇಕ್ ಎನ್ವಿರಾನ್ಮೆಂಟ್ the ದೈವದ ಕಲನ್ ಕ್ರಿಯೇಟ್ ಮಲ್ತದು ಒಂಜಿ ಮೂವಿ ಮಲ್ಪೋಲಿಯ. ಬೊಕ್ಕ ಕುಂಬರುಣ ಪನ್ಪಂಚಿತ ವಿಚಾರ ದೈವ ಯಾನು ಎನ್ನ ಹಿರಿಯಕ್ಲಡಕ್ಕೆ ಎನ್ನ ಪ್ರಕಾರ ದೈವ ಕುಂಬರುಜಿ ದೈವ ಕಟ್ಟಿ ಇಸ ಮಕ್ಕಳನ್ನ ಮಿತ್ತು ಬತ್ತನ ಮಾತ್ರ ದೈವ ಕುಂಬರುಣಿ. ಒಂಜಿ ನಾಟಕದ ಗುಳಿಗೆ ಬರೊಂದುಲ್ಲೆ ಪನ್ನಗ ನೆಲವುಲ್ಲ ಸಂಖ್ಯೆ ನಮಗೆ ಗುಳಿಗೆ ಬರ್ಪುಣಿ ಆಯ ಕುಂಬರ ಇಜ್ಜಿ ಆಯ ಆಯ ಒಂಜಿ ಕಟ್ಟಿ ಮಾನನ ಮಿತ್ತ ಬತ್ತನ ಮಾತ್ರ ಕುಂಬರಣ ಆಯನ ವಿಚಾರ. ಅಂಚಾದ ಈ ಒಂಜಿ ವಿಚಾರದ ಬಗ್ಗೆ ಸ್ಪಷ್ಟವಾದ ಪನಗ ಏರ್ಲ ಅಣಿ ಕಟ್ಟೊಲಿಯ ಏರ್ಲ ಮೋನೆ ಗರ್ದಲ ಪಾಡೊಲಿಯ ಸಿನಿಮಾಡು ಮಲ್ಪೊಲಿಯ ಪನ್ಪುನಂಚಿನ ವಿಚಾರ ನೀರು ಒವೇ ರೀತಿದ ಒಂಜಿ ಒಂದಿ ಜನ ಎಂಕ್ಲೆಗ್ ಕೊರಡು ಪನ್ಪುನೆನ್ನ ಮಸ್ತ್ ಮಲ್ಲ ಬೇಡಿಕೆ ದಾಯಕ ಬಂದಾಗ ಎಂಕಲ್ಲ ಹೋರಾಟ ದೈವಾರಾಧನಾ ಸಂರಕ್ಷಣಾ ವೇದಿಕೆ ದೈವ ಆರಾಧನಾ ಸಂರಕ್ಷಣಾ ವೇದಿಕೆ ಎಂಕಲ್ನ ಸಂಘಟನೆ ಪುದರ್ ಪಂಜುರ್ಲಿ ಸಂರಕ್ಷಣಾ ವೇದಿಕೆ ಹತ್ತು ಸರ್, ಎಂಕಲ ಸಂಘಟನೆ ಪುದರ್ ಪಿಲ್ಚಾಂಡಿ ಸಂರಕ್ಷಣಾ ವೇದಿಕೆ ಹತ್ತು, ಲೆಕ್ಕೇಸಿರಿ ಸಂರಕ್ಷಣಾ ವೇದಿಕೆ ಹತ್ತು, ದೈವಲೇನ ದೈವಲ ಸಂರಕ್ಷಣೆ ಮಲ್ಪ ಆ ಆಚರಣೆ ಉಂಡತ್ತ ಸರ್. ಆ ಆಚರಣೆ ಯಾನೋರಿ ಬೆಂಗಳೂರು I T company work ಮಲ್ಪುನಾಯಿ ಎನ್ನ ಪಂಜುರ್ಲಿ ಎಂಕ್ ರೋಡ್ ಉಡ್ತು ವರಿಜ್ಜಿ ಎನ್ನ ಪಿಲ್ಚಂಡಿ ಎಂಕ್ ರೋಡ್ ಉಡ್ತು ವರಿಜ್ಜಿ ಅವು ಆನಗೆ ಎಂಕ್ ಬೇನೆ ಆಪುಡು ಎಂಕ ಅವು ಆನಗ ಬೇನೆ ಆಪುಡು. ಈರು ಪನ್ನ ಕರೆಕ್ಟ್ ಈರು ಪನ್ನ ಕರೆಕ್ಟ್. ನಮ್ಮನ ಜೋಕ್ಲೆಗ್ ನನ್ನ ದುಂಬುಗು ಈ ಐರೋಳು ಮೈರೋಳು ನೆಕ್ಕರ ನೇರೋಳು ಆ ಪದ್ನಾಜಿ ಬಗೆತ ಇಂಡಿ ಪೂರ ವಿಚಾರ ನಮ್ಮ ಕಲ್ಪೋಡು ನಮ್ಮ ಕಲ್ಪೋಡು ಎಂಕಲ್ ಕಲ್ಪುಬ ನನ್ನ ನನ್ನದ ಜೋಕ್ಲೆಗೆ ತಿಳಿಸಾವನಂಚಿತ ಕೆಲಸ ಎಂಕಲ್ ಮಲ್ಪುಬ.
ಇತ್ತೆ
ಆಂಡ ಪ್ರಸ್ತುತ ಕಾಲ ಮಟ್ಟಡು ಮಾಡರ್ನೈಸ್ಡ್ ಅಂಡ್ ವೆಸ್ಟರ್ನೈಸ್ಡ್ ಆದ ಇಂಚಿತ್ನ ಪ್ರಾಬ್ಲಮ್ಸ್ ಉಂಡತ ಐಕ್ ಮಾಡರ್ನೈಸ್ಡ್ ಅಂಡ್ ವೆಸ್ಟರ್ನೈಸ್ಡ್ ಸೊಲ್ಯೂಷನ್ ಕೊರಡು ಪನ್ಪುನವು ಎಂಕಲ್ ನಾವಾದ ಉತ್ತರ ಕೊರು.
ಯಾನು ಅಣತ ಈತನೆಟ್ಟಲ್ಲ ದೈವಾರಾಧನೆ ಒಂಜಿ ಸ್ಪಷ್ಟ ತೆರೆಯೋಲ್ಲೆ ಒಂಜಿ ವಿಚಾರಧಾರಿನ ಪಾತೆರ್ದಂದಿತ್ತಂದಾಂಡ ಮುಖಸ್ತುತಿ ಅಡ್ಜಸ್ಟ್ಮೆಂಟ್ ಹೊಂದಾಣಿಕೆ ತಮ್ಮನ್ ಶೆಟ್ಟಿ ದೈವಾರಾಧನೆ ಮಂತದ ನೆನಿಜ್ಜಿ ಇತ್ತೆಲ್ಲ ಮಂತೊಂದುಜ್ಜಿ ಮಂತೊಂದುಜ್ಜಿ ಅಂಡ ಯಾನಿಡ ಸ್ಪಷ್ಟ ಕೇವನ್ನೆ ವಿಜಯನ ನಾಟಕಲ್ಲ ಯಾನುಂತಾಬೆ ನನ್ನ ರಿಷಬ್ ಶೆಟ್ಟಿನ ಕೊಡೊಂಜಿ ಪಿಕ್ಚರ್ಲ ಬೋರ್ಡ್ ನನ್ನ ಎಂಚಿನ ಅಂದ್ರೆ ಎಂಕಲ್ಡ ಮಾಹಿತಿ ಬನ್ನಾಗಲ ಕುಡ ದುಂಬುದಲ್ಲ ಕೊಂದ ಕತೆ ಮತ್ತು ಮನ್ಪೊರ್ಚಿ ಬಣ್ಣದಲ ಸ್ಪಷ್ಟವಾದ ಯಾನ್ ಪಂತೆ ಯಾನ್ ಪಂತೆ ಎಂಕ್ಲೆಗೆ ಐನ ಬಗ್ಗೆ ಅನುಭವ ಕೊರಡೊಂದು ಜನಕ್ಕೆ ಎನ್ನಗಲ ಎಂಕುಲೈಕ್ ವಾ ಮಾಹಿತಿಲ ಕೊರಿಯರ್ ಎಂಕ ಸಾಧ್ಯಜ್ಜಿ ಆಂಡ ಕುಡೋರ ಒಂದು ಮನ್ಪೊರ್ಚಿ ನೆಲ ನಮ್ಮ ಪಂತ ಒಂಜಿ ರಡ್ಡನೇದಾದ ಈರು ಪನ್ಪರು ಈರು ಸ್ಪಷ್ಟವಾದ ಯಾನೊಂಜಿ ನಿರ್ಮಾಪಕ ಅದು ದೈವಾರಾಧನೆ ಇಜ್ಜಿ ಇಜ್ಜಿ ಎಂಕ ಪರಿಚಯ ಉಂಡು ಮಾತ್ರ ನಮ್ಮ ಪಾತಿರ್ಜ ಯಾನತೆ ಈ ಜವಾಬ್ದಾರಿನ ಯಾನತೆ ತೊಂಡೆಂಡ ದೈವಾರಾಧನಾ ಸಂಸ್ಕೃತ ಒಂಜಿ ಸಂಸ್ಕೃತ ಸಂರಕ್ಷಣಾ ವ್ಯವಸ್ಥೆದ ಅಡಿಟ್ಟು ಎಲ್ಲ ಕುಡೋರು ಇಂಚಿತ್ರನೇ ಒಂಜಿ ಚಿತ್ರ ಮನ್ಪುವೆ ಅಡೆಗೆ ಪೋದು ಸಿರಿಪಾಂದವು ಚಿಗಿತದು ಬನ್ನ ಕಟ್ಟದ ಅನಿಕಟ್ಟಿ ಎಂದಂಡ ಆ ಜವಾಬ್ದಾರಿನ ದೈವಾರಾಧನೆ ಒಯ್ತೊಂಡ. ಎಲ್ಪ ವರ್ಷದ ಪಿರೋಡು ಗೊಬ್ಬೆ ಬಾರ್ದು ಇನಿಗಲ ಇರಿಗೆ ಬೊಂಬಾಯಿಡು ಊರ್ದ ಚಾಕಿರ್ದಾಕ್ಲೆ ಊರ್ದ ಕೊಟ್ಟ ಕೊಡಮಂದಾಯನ ಚಾಕಿರ್ದಾಕ್ಲೆ ಊರ್ದ ಗ್ರಾಮದ ಕಲಸದಿದು ಬಲ ಐನಂಚಿನ ಚಾಕಿರ್ದಾಕ್ಲೆ ಜೀಟಿಗೆ ನೇಮ ಕಟ್ಟದು ಬಂಡಾರ ಪಲ್ಲೆಂಕಿ ಬೋದು ಬೊಂಬಾಯಿಡು ನಮ್ಮ ಮಣ್ಣಿಡು ಅತ್ತಂದನ ಜಾಗಿಡು ದೈವದ ನೇಮ ಆಪುಡು ನೇನು ದುಂಬುದ ದಿನ ದೇವರ ದೈವ ಸಂರಕ್ಷಣೆ ಉಂತಾದ ಕೊರುವ ಯಾನು ಹೊಂದಾಣಿಕೆ ಮಂತೆ ಅಂತ ಬನ್ಕ ಒಂಜಿ ಯಾನಕ್ಕೆ ಮುಲ್ಪದ ಇರೆಗ್ ಕೋಲದ ಒಂಜಿ ಬಲ್ಲಿ ತುಳುನಾಡು ತುಳುನಾಡು ಕಟ್ಟಿಯರೆ ಬಲ್ಲಿ ಅಂದ್ರೆ ನೀನು ಕೊಡೋದು ಮೈಸೂರು ಅಲ್ಪ ಮುಲ್ಪ ಕಟ್ಟು ನೀನು ಮಾತ ಇನ್ನು ಕಟ್ಟು ಬೇರೆ ಪಂಡನ ಅರ್ಥ ಆಪುಜಿ ಮುಕುಲ್ ಮಾತ ಏರಿ ಯಾನಕ್ಕೆ ಒನ್ನೆ ಇತ್ತ ಯಾನ ಪನ್ನ ಪಟ್ಟಿಡಿತ್ತನಕಲು ಮಾತ ಬೊಲ್ಪುಗು ದೈವದ ಬೂಲ್ಯ ಪತ್ತುನಕಲು ದೈವದ ಬೂಲ್ಯ ಪತ್ತುನಕಲು ತುಳುನಾಡದ ದೈವಲ್ನ ಕೊಪ್ಪರಿಗೆದ ನೀರು ಪರ್ಪುನಕಲು ಯಾನು ನೀನು ಉಂತಾವಲ್ಯಾ ಯಾನಕ್ಕೆ ಇಂಚಿತ್ತನ ಈನಿ ಮುಲ್ಪದ ಸಾದಿ ಸಾದಿಡು ಕಟ್ಟೆ ಮುಲ್ಪದ ಇರೇಗೊಂಜಿ ಶಿಷ್ಯ ಪರಂಪರೆಯಲ್ಲಿ ಮಾತ ಕೊಣದು ಬತ್ತ ನೇಮ ಒಂದುಂಡು. ಯಾನಕ್ಕೆ ಇನಿ ಇನಿ ರಿಷಬ್ ಶೆಟ್ಟಿನಾತನ ವಿಜಯ ವಿಜಯಕುಮಾರ್ ಶೆಟ್ಟಿನ ನಮ್ಮ ಉಂತಾನ ಉಂತಾನಗ ಇನಿಗಲ ಇನಿ ಯಾನಕ್ಕೆ ಒಂಜಿ ಪೂ ಪತ್ತಂದೆ ಒವ್ವೇ ತುಳುನಾಡ್ದ ದೈವಲ ಪ್ರೇತ ಮೀಟ್ ಬರೋಲಿ ಒಂಜಿ ರಾಜನ್ ದೈವ ಜಾಲಗ ಬತ್ತದ ಪಡಿಯರಿ ಕೊರ್ದು ತೀರ್ಮಾನದ ತೊನ್ನ ಎಣ್ಣೆ ಬೂಲ್ಯದಂತೆ ಪಜಗುಂಟು ಬತ್ತೊಂದು ಇರೆಗ ದೈವ ಲಕ್ಕುಣೊಂದು ಪಣ್ಣಗ ಎಂಚ ಅಂದ್ಕೆ ಯಾನ್ ನೇನು ಉಂತಾದ ಕೊರೊಲ್ಯ ಯಾನಿಗೊನ್ನೆ ದೈವದ ಕಲತ್ತಾಡಿಟ್ಟು ಒಂಜಿ ವಾನಮುನೆದ ಭರತನಾಟ್ಯದಂಚಿನ ಡ್ರೆಸ್ ಪಾರ್ದ ಅಬತಾರ ಕಟ್ಟನಾಗ ಯಾನಕ್ಕೆ ಯಾನಕ್ಕೆ ಬೇರೆ ಯಾನ್ ಖಂಡಿತವಾದ ಕೈಕಾರ್ ಪತ್ತದಾಂಡಲ ಒಂಜಿ ನಾಟಕ ನಿರ್ದೇಶಕ ನಿರ್ಮಾಪಕರ್ನಕಲ್ನ ಆತನ ಯಕ್ಷ ನೆತ್ತಾಕಲ್ನ ಪಂಡ ಆಂಡ ಒಂಜಿ ನೆನಪುದಿಲ್ಲ ರಿಷಬ್ ಶೆಟ್ಟಿನ ಒಂಜಿ ಕಾಂತಾರ ಗೆಲ್ತನೆ ಅತನಂದು ಗೆಲ್ತನೆ ಆಂಡ ಐಕ್ ದುಂಬುಲ ದೈವದ ಪುದರ್ ಬತ್ತನ ಪರ ನೆಲ ಪತ್ತು ಪೋತುನು ನನ ದುಂಬು ಬರ್ಪುನ ನೆಲನೆ ಪತ್ತುನು ನನ ದುಂಬು ಬತ್ತನ ಸಿನಿಮಾಲ ನೆನಪುದಿಲೆ ಇತ ಬತ್ತದ ಆತನೆ ಪೋದಾತನೆ ಜನಕುಲೆಗೆ ಬೇನನ್ ನನ ದುಂಬು ಬರಿಯರ ಯಾನಿಗೆ ಕೊರಗಜ್ಜನ ಗ್ರೀನ್ ಸ್ಕ್ರೀನ್ ಕುಲ್ಲಾದ ರಾಪವನಾಗ ರಾಪದು ಐನ ಇನ್ನು ಮನ್ಪುನೆ ತೂನಾಗ ಎಂಚ ಇನ್ನೇನು ಪರೋಡ ಐನು ಉಂತಾದ ಯಾನಿಗೆ ಎನ್ನ ಜವಾಬ್ದಾರಿ ನೀವು ವೇದಿಕೆ ಹಿಡಿದು ತೊಂದರೆ ತಯಾರುಳ್ಳ ಆಂಡ ಕೊಡಿಯಟಿ ಟಾಪುನಂಚಿನ ನಾನು ಎಲ್ಲೇನೆ ನಿಕಲ್ಪ ಯಾನ್ ಪನ್ನ ಅಲ್ಪ ತೋಜಾದ ಕೊಟ್ಪೆ ತೂಲೆ ಎಂಚ ನಮ್ಮ ಒಟ್ಟಿಗೆನೆ ಮನ್ಪುನಾಕಲಿ ಆಂಡ ಇರ್ ಪನ್ನೆಕ್ಕೆ ಯಾನ್ ಪನ್ನೆ ತಮ್ಮನ್ ಚೆಟ್ಟು ನಿರ್ಮಾಪಕ ದಾಕ್ಲಿ ಸಪೋರ್ಟ್ ಮನ್ಪೇರ ಬುಕ್ಕೊಂಜಿ ಮನ್ಪೇರ ಯಾನಕ್ಕೆ ಒನ್ನೆ ಎಂಕ್ಲೆಗ್ ಮೂಲು ಕಣ್ಣೀರು ಬರ್ಪುನಂಚಿನ ಬೇನೆ ಒಂದುಂಡು ಈ ಸ್ಥಿತಿನ ತೂದು ಉಂದೇನು ತೂದು ಎಂಕುಲು ಎಂಚ ಎಂಕ್ಲ ಇಂಚ ಪನೋಡು ಎಂಚನೇನು ಮನ್ಪೋಡು ಪನ್ಲೆ ಒಂದೊಂಜಿ ದೈವದ ಆಯುಧೋಲು ಯಾರ ಇನ್ನು ಯಾನ್ಕೆ ಒನ್ನೆ ಅಪ್ಪನ ಅರ್ಪಣೆ ದೈವ ಕಟ್ಟುನಕ್ಲವಾಡು ಪಾತ್ರೆ ಅವಡು ಗುತ್ತು ದೈವಡು ಆತನ ಮುಕುಲು ಮಾತನ್ನ ಮಾತ ಏರ್ ಸ್ವಾಮಿ ಯಾನಿಗೆ ಒನ್ನೆ ಅಕ್ಲೆ ಒಂಜಿ ಕುಟ್ಟು ಕಟ್ಟಿಜ್ಜ ಕಟ್ಟಿಜ್ಜ ಅಪ್ಪ ಯಾನಿಗೆ ಒನ್ನೆ ಇನಿ ಆಂಧ್ರಾಡ್ದು ತಮಿಳ್ನಾಡ್ದು ಪಿದಾರ್ದು ಬತ್ತದಿ ಅವತಾರ ಅಂತೀರ ನಾನು ಹಿಂಗೆ ಪನುಲಿ ಯಾನ್ ಇಂಚಿತ್ತನ ಒಂಜಿ ಬೇನೇನಿ ಎಂಕುಲ ಬೇನೇನ್ ತೀದು ಆತನ ಈ ನಮ್ನೆದ ಗಂಡಾಂತರ ನಿಂತೀದು ಎಂಚ ಉತ್ತರ ಕೊರಡು ಒಂದು ಪನ್ಪುಣೇನು ಕೇನ್ನೆ ಯಾನು ಮಾತ್ರ ಸ್ಪಷ್ಟವಾದ ವಿಜಯ ನಡ ವಾ ಕಾರಣಗಳ ಎಂಜೆಡ್ಡೆ ಜಾಗೆಲೆತ್ತು ಪನ್ವೇನ್ ಉಂತಲೆ ನನ್ನ ಉಂತಲೆ ಉಂತಾರ ನನ್ನ ಮೀರ್ನ ಪನುಲಿ ಆಂಡ ಎಂಕ್ ಉಂತಾವಡು ಅಂಡ ಎಂಕ್ ಈ ವ್ಯವಸ್ಥೆಗೆ ಒನೆ ಅವಡು
ಇಜ್ಜಿ ಎಂಕಲು ನಾಟಕ ಸಿನಿಮಾನ ಉಂತಾಲೆ ಪನ್ಪುಣತ್ತು ಬದಲಾವಣೆ ಮಲ್ಪುಲೆ ಬದಲಾವಣೆ ಆ ಆ ಆ ಬದಲಾವಣೆ ಮಲ್ಪಿಲ್ಲ ಎಂದು ಪನ್ಪಿನಿ ಬೊಕೊಂಜಿ ದಾದ ಆ
ಖಂಡಿತ ಮನ್ಪುಡೆ ಆ ಬೇಲೆ ನಮ್ಮ ಮನ್ಪುಗ ಲಕ್ಕೊಂದು ಲಕ್ಕೊಂದು ಬಲ್ಲಿ. ಆ ಯಾನ್ ಕೇನ್ನು ಯಾನ್ ಕೇನ್ನುತ್ತೆ ಬದಲಾವಣೆ ಅವು ಆಯರೆ ನಮ್ಮ ಬಾರಿ ಮಲ್ಲ ಎಫರ್ಟ್ ಪಾಡ್ನಾಗ ಮೂಲು ದೈವಾರಾಧನೆ ಮುರ್ಕುನೋ ವಿಚಾರ ಅಂದ್ ಬನ್ನೆ ಮೂಲಿರಾಗ ಜೀವ ಮೂಲಿ ಯಾನ್ ಕೇನ್ನು ಈರು ಓಲಾಂಡಲ ಒಂಜಿ ದೈವದ ಕಲಕ ಪೋಯರ್ನ ದೈವಗ ಬಾರ್ನೆ ಕೊರ್ಪುಣತೆ ಅನ್ನ ರಡ್ಡು ಪೊರಿಯನ್ನ ಕೈ ಕೊರ್ಲಿ ಅಂದೆ ತೊಲ್ಲೇರು. ಯಾನ್ ದಾಯ ಪನ್ನೆ ಬಂಡ ಯಾನ್ ದಾಯ ಪನ್ನೆ ಬಂಡ ಈ ವಿಚಾರಡು ಸ್ಪಷ್ಟತೆ ಕೊರಡಾಯಿನೈತೆ ಜನಕುಲಿಗೆ.
ಅದತ್ತು ಸತ್ಯ
ಯಾನಿಗೆ ಮೂಲು ಈ ನೇಮದ ಕಲಟೆ ನಾಟಕ ಮನ್ಪೊರ್ಚಿ ಮಂಡ ಪಾಡ್ಬೇರು ಯಾನಿಗೆ ದೈವಲ್ದ ಪಟ ಪಾಡೊಚ್ಚಿ ಮೋನೆ ಪಾಡೊಚ್ಚಿ ಬ್ಯಾನರ್ ಪಾಡೊಚ್ಚಿ ಅವು ಓಲಂಡ ಬೂರ್ನು ಐನು ಲೋಡು ಅರೆ ಯಾನಿಗೆ ಪಟಲ ದೆಪ್ಪೆರಜ್ಜಿ ಯಾನಿಗೆ ಇಲ್ಲಲ್ಲಿರ್ದು ಈ ಬೊಡದಿ ಅಪ್ಪೆ ಜೋಕುಲು ಮಾತೈ ಜೋಕುಲೇನು ಪತ್ತೊಂದು ಒಂಜಿ ಬಂಡಾರವನ್ನ ಕೈ ಮುಗಿನಾಗ ಇಂಚ ಕನ ನೀರು ಬಂದು ಕೈ ಮುಗಿಪು ನಡೆ ಇಂಚ ಪತ್ತು ಉಂತುನೆ ಯಾನಿಗೆ ಏರಡ ಪತ್ತು ನೂರು ರಿಷಬ್ ಶೆಟ್ಟಿ ಮನ್ಪವಣ್ಣ ಯಾನ್ ಪನ್ನೆ ಎಲ್ಲೇ ಮಂತ್ರತ್ತೆ ಯಾನ್ ಪನ್ನೆ ಒಂಜಿ ಗಂಭೀರ ಸ್ಥಿತಿತ್ತ ಎದುರು ಬೆಟ್ಟದಂಚಿನ ಒಂಜಿ ಗಂಭೀರ ಸ್ಥಿತಿತ್ತ ಎದುರು ಈ ವ್ಯವಸ್ಥೆನ ಶೂನ್ಯ ಉಂತಾದೇ ಸುದ್ದ ಎಲ್ಲೆಲ್ಲ ಇರೆಗೆ ಯಾನು ಈ ವಿಷಯ ಪಂಡೆಂದಂಡ ಗ್ಯಾರಂಟಿ ಇರೆಗೆ ಆಂಡ ಎಂಕ್ ಬೋಡು ನಿಖಿಲ್ ನನ್ನ ದೈವದ ಕಲಟ್ಟೆ ಕಲಿ ಇಜ್ಜಂದೆ ಕೇಪುಲು ಇಜ್ಜಂದೆ ಪೊರಿ ಬಾ ಕಲ್ಲು ಬಾರ್ದ ಪೊರಿ ಪೊರ್ದು ಎಡ್ಡ ರೀತಿದ ನರ್ತನ ಒಂಜಿ ಮಾನಿ ಮಾನಿ ಎಂಚ ಪೋಡೊಂದು ಕೇನ್ನಾಗ ಎಂಕುಲು ಆಯ್ಕೊಂಜಿ ಎಂಕುಲು ಪನ್ಪುಣ ಬರ್ಚಿ ನಿನ್ನ ಹಿರಿಯ ವಾ ನಮ್ಮದ ಡ್ರೆಸ್ ಬಾರ್ದೆ ಒಂಜಿ ಕೇನಿರಬ್ಜ ಎಂಚ ಬಾರ್ದಿ ಇನ್ನು ಇಂಚನ ಭರತನಾಟ್ಯದ ಲೆಕ್ಕ ಇರೆಗ್ ಅರ್ಧ ಚಿಂದು ಮಂತೊಂದು ಯಾನಿಗನೆ ಎಂಚ ಒಂಜಿ ಬೊಲ್ದು ಕುಂಟು ತುತ್ತು ಇತ್ತನು ಯಾನಿಗನೆ ನೇನ ಎದುರು ಎಂಚ ಎಂಕಾಕ್ಲ ಎಂಕ್ ಎನ್ನ ವೈಯಕ್ತಿಕ ಬೇನೆದಾದ ಅಂತ ಗೊತ್ತುಂಡೆ ಯಾನ ಇನ್ನ ಪ್ರಶ್ನೆನೇ ಬಿಡ್ತೆ.
ಅದ್ ಅದತ್ತು ಈ ಎಂಕ್ ಇರ್ನ ಆನ್ಸರ್ ಎಂಕ್ ತಿಕ್ಕಂಡು ಅಂಡ ಯಾನ್ ಪನ್ಪಿನ ಏನ ಗೊತ್ತುಂಡೆ ಇತ್ತೆ ಅವು ಕೊಡಿಟಿ ಆಪುಣ ರಾಂಗ್ ರಾಂಗೇ ಅಂಚನ ಒಂದುಲ ರಾಂಗ್ ಅತ್ತ
ಸರ್ ರಾಂಗ್ ನೂದೆಕ್ಕೂ ರಾಂಗ್.
ಹಾ
ಇಂದು ಒಂದು ಮಿನಿ ಮೂಲ ಮಿನಿ ನಂಕ ಮತಿ ಇತ್ತದ ನಮ್ಮ ಸರಿ ಮನ್ಪೊಂದ ಒಂಜಿ ಶೋ ಆಯರಜ್ಜಿ.
ಹ್ಮ್ ಕರೆಕ್ಟ್.
ಇತ್ತ ಮೂಲ ಸಮಸ್ಯೆ ಆತನೆ ಅಂದ್ ಕೇಂಡ ನಮಡ ನೇನು ಕೇಂಡರ್ನ ಗುಡಿಬಾರ್ದು ಬರೋಡತ್ತೆ ವಾ ಕಾರಣಗಳ ತುಲ್ ಇಂದು ಬುಡ್ಲೆ ಇರೆಗ್ ಎಂಕ್ಲೆ ಈ ಬೇತೆ ಬೇತೆ ಸಿರಿಗಂದಲು ಕಟ್ಟನಾಗಲ್ಲ ಇಲ್ಲ ಪ್ರಾಯದಕ್ಲ ಹಾಕೊಂತೀರಿ ಎಂಕ್ಲೆ ಎಂಕ್ಲೆಗೆ ಹಾಕೊಂತೀರಿ ಅಂಚ ಬಂಡದಿರೆಗ್ ಕೆಲವು ಪುರುಷ ಪೂಜೆ ಮತ್ತ ಅಂಚಿನನೇ ದೈವದ ವಿಡಂಬನೆ ಎಲ್ಲ ಉಂಟು. ಕೆಲವು ಇರೆಗ್ ಸಾರವನಿ ಭೂತಲು ನೆತ್ತ ಕೊಡಿಮ ಕಮಲದ ಮಡದಾನಿ ಮಾತಪ್ಪನು ಯಾನು ವಿಚಾರಕ್ಕೆ ಅಕ್ಲೇನು ನಮ್ಮ ಸನ್ನದ್ಧ ಸ್ಥಿತಿಗೆ ಓಡೆಗೆ ಪೋಡು ನಮ್ಮೊಂಜಿ ಬಾರಿ ಮಲ್ಲ ವಿಚಾರಧಾರೆಗೆ ಬರೋಡೆಂಚ ಅಂದ್ಕೇಂಡ ಯಾನು ಸುರು ಸರಿಯಾಪೆ ಎನ್ನ ಕುಟುಂಬ ಸರಿ ಮನ್ಪೆ ಎನ್ನ ಗ್ರಾಮವನ್ನು ಸರಿ ಮನ್ಪೆ ಸರಿ ಮಂತೊಂದು ಬರೋಡು ಯಾನ್ ಕೇಂಡೆ ಲಾಲ್ ಗಂಧ ಮುಟ್ಟದು ಇರೆಗೊಂಜಿ ಈ ಒಂಜಿ ಒಂಜಿ ಬಾಗೋಡು ಇರೆಗೆ ಇರೆಗೆ ಬಾಕಿ ಬಿಡ್ಲೆ ಕ ಬನ್ನ ಮುಟ್ಟಾದ ಇರೆಗೆ ಇರೆಗೆ ನೆತ್ತೆರ್ ಜಪ್ಪನು ಪನ್ಪುನ ಸ್ಥಿತಿ ಮುಟ್ಟ ಆತನ ಬನ್ನಾಗ ಯಾನ್ ಕಡೆ ಎಂಚ ಉತ್ತರ ಕೊರ್ಪರಿಗೆ ಯಾನ್ ದೈವಾರಾಧನೆ ಕಲಟಿಂದ ಮಂಗೆ ಅನ್ಪೋರ ಯಾನಿಗೆ ಆಟ ನಾಟಕ ಎಲ್ಲ ಒಂಜಿ ಗಲಿಗಡೆ ಉಂತಾವ ನಮ್ಮ ದೈವದ ಕಲಟೆ ನಮ ನಮ್ಮನಂಚಿನ ಒಂಜಿ ಕಲಾಕಾರ್ನಿಕೋದ ದೈವದ ಅಡಿಟ್ಟು ಈ ನಮ್ಮನೆದ ಒಂಜಿ ತಪ್ಪು ಅನ್ಕೊಂಡು ಬನ್ನಾಗ ನೆಕ್ಕದಾನೆ ಕೇರ್ನ ಇಜ್ಜೇರ್ಲ ಈ ನಮ್ಮನೆದ ಬೇನೆಂದು ಇದು ಎಂಚ ಅಕ್ಲೇನು ಪ್ರಶ್ನೆ ಅನ್ಪೋಡು ಗಂಬಿತೆ ಅವು ಮಲ್ಲ ವಿಚಾರ ಇಂದು ಸರಿಯಾನಗ ಅವಳು ಆಯರ್ನ ಇಜ್ಜಿ ಒಂಜಿ ಒಂಜಿ ವಿಚಾರ ನಂಗೆ ದೈವಾರ ಒಂಜಿ ಪಟ್ಟಿನಿ ಇರು ದಾಯ ಬನ್ನೆ ಉಂಡ ಯಾನೊಂಜಿ ಯಾನಂಚೆ ವಿಷಯ ಪನ್ಪುಜಿ ಎಂಕುಲು ಏರೆಗಳ ನಿಕ್ಲೆ ಬೇಜಾರು ಮನ್ಪುಜಿ ಯಾನು ಚೀಟಿ ದೂದು ಭಾಷಣ ಮನ್ಪುಜಿ ದಯಪಡ ಎನ್ನ ದೈವ ಕೊರನ ಪ್ರೇರಣೆಯನ್ನು ಮಾತ್ರ ಪಾತಿರು ನಾನು ಎನ್ನ ಗುಡಜನ್ನಿ ಕೊರನ ಪ್ರೇರಣೆಯನ್ನು ಪಾತಿರ್ನೆ ಎಂಕುಲು ಚೀಟಿ ಪಾತಿರು ಎಂಚಿನ ಪಾತಿರು ಬಣ್ಣ ನಿಂಕ್ಲೆ ಕೊರ್ನೇನು ಮಾತ್ರೆ ಪಾತಿರ್ನೆ ಆಂಡಲ ದೈವಾರಾಧನದ ಕಲ ಪನ್ಪುನೊಂಜಿ ಒಂಜಿ ಓಡೆ ಮುಟ್ಟದ ಸ್ಥಿತಿಕ್ ನಮ್ಮ ಮುಟ್ಟದಪ್ಪ ಅಂತ ಕೇಂದ್ರ ಇನಿ ತುಲೆ ಯಾನು ಒಂಜೊಂಜೇನೆ ಪನ್ಪೇನ್ ತುಳುನಾಡದ ದೈವಾರಾಧನೆ ಬ್ರಹ್ಮಕಲಶದ ಪಟ್ಟು ಕೋಟಿ ಕೋಟ್ಲೆ ಕೋಟಿ ಕೋಟಿಯಾದ ಸಾಲದು ನಲ್ಗೊಂದೊಂದು ದೈವಾರಾಧನೆ ಋಣೊಟ್ಟುಂಡು ಇನಿ ನಮ್ಮ ಪ್ರತಿಷ್ಠಿತ ದೈವಲೇನು ಋಣೊಟ್ಟು ಕೊಲ್ಲದ ಕೇಪುಲ್ ವರ್ಣದ ಬದಲು ಇನಿ ಒಬ್ಬ ಒಂಜಿ ಕುಂಟು.
ನಮ್ಮ ಇನಿ ಉಪಯೋಗ ಮಂತೊಂದುಲ್ಲ. ಸಸ್ಯಾಹಾರಿ ಸಂಸ್ಕೃತಿ ದೈವ ಇನಿ ಅನೇಕ ಗುತ್ತದ ಚಾವಡ್ಲಿಡ್ ಮತ್ತು ಮೀನು ಮಾಂಸ ತಿನ್ನೋಡ ನಂಚಿನ ದೇವಸ್ಥಾನಡು ಸಸ್ಯಾಹಾರ ಮನ್ಪೋಡೊಂದು ನಮ್ಮ ಇನಿ ಸುಳ್ಳು ತಪ್ಪ ಕೊಡ್ತಾ ಧರ್ಮನೇಮ ಮನ್ಪ ಮನ್ಪ ಕೊಡಿಯಾಡಿ ಜನ ಧರ್ಮನೇಮ ಮನ್ಪ ಮಡಿವಾಳ ಪುರೋಹಿತರು ಪುರೋ ಇನಿ ಇನಿ ಮಡಿವಾಳ ಶುದ್ಧ ನಮ್ಮ ಮನ್ಪುಣ್ಯ ಇಜ್ಜ. ಪಿಂಗಾರನು ಮೋನೆಗೆ ಬತ್ತದ ನಾಗಪಾತ್ರದ ಲೆಕ್ಕ ನಲಿಪು ನಾವು ಪಿಂಗಾರನು ಏರು ಪತ್ತೋಡು ಗ್ರಾಮ ದೈವಗು ಒಂಜಿ ಪಾಲ ಪಿಂಗಾರ ಮಾತ್ರೆ ಅವಲ ಇರೆಗೆ ಒಂಜಿ ಪಲ್ಲೆಂಕಿದ ಕೊಂಬುಗು ಕತ್ತಿರಲ ಬುಕ್ಕ ಇರೆಗೆ ಪುರ್ಪೋಗುಲ ಕೂಚಿಗೆ ಬಾಡಿಯರೆ ಒಂಜಿ ಜಿನ ರಡ್ಡು ಮೂಜಿ ಪಾಲೆ ಪಿಂಗಾರದ ಅಡೆಗಿನಿ ಇನಿ ಬೊಂಬಾಯಿಡ್ ಮೂಲ ಮಾತ ಇನಿ ಇಲ್ಲ ಮಂತ್ರಜಾವದಿಗೆ ದರ್ಪುನ ಎಲ್ಲ ಪಿಂಗಾರದ ಪಾಲೆ ಬತ್ತದ ನಲ್ಲಿ ನಾಗಪಾತ್ರದ ಲೆಕ್ಕ ಮನ್ಪುನ ಬಣ್ಣಗಾಯ್ಕ ಅವೊಂಜಿ ಫಸಲತ್ತ ಇನಿ ತಿರುತ್ತ ಅಲಂಕಾರ ಮನ್ಪೆರಬಲ್ಲಿ ತಿರುತ್ತ ಅಲಂಕಾರ ಮನ್ಪೆರಬಲ್ಲಿ ಇನಿ ಇನಿ ಅನೇಕ ಇನಿ ದೈವದ ಬೆರಿಪತ್ಯದ ಬಿರವತ್ತನಂಚಿನ ಸೂರ್ಯಚಂದ್ರನ ಬದಲು ಸ್ವಸ್ತಿಕಿನಿ ಓಂಕಾರ ಬೈದನು ಎಲ್ಪೈನ್ ವರ್ಷದ ಹಿರಿಯ ಇನಿ ಬತ್ತನ ಜಾಗೆಡಿನಿ ಪುರಾಣ ಮಿಶ್ರಿತ ಪಾರಿಗಿನಿ ದೈವಾರಾಧನೆ ತಲದೂಗೊಂದುಂಡು. ದೈವಾರಾಧನೆ ಗ್ರಾಮಾಂತರ ಕುಟುಂಬ ವ್ಯಕ್ತಿ ಮಧ್ಯಸ್ಥೆ ಪಾರಿ ಇಜ್ಜಿಂದಾಂಡಲ ಪಾರಿ ಮಧ್ಯಸ್ಥೆ ಬಂದ ದೈವಲಿನ ಭಯಕೃತ ವಾತಾವರಣ ನಿರ್ಮಾಣವಂತೇನೆ. ಆಂಡ ಇನಿ ಇನಿ ನೆಹರು ಗಾಂಧಿ ಬೆತೆ ಬೆತೆ ಜನಕುಲ ಮಾತ ಇನಿ ಗೊತ್ತಿತ್ತು ನಮ್ಮ ಕಟ್ಟುಪಾಡು ಗೊತ್ತುಜ್ಜಿ. ದೈವಗಡಿ ಜ್ಯೋತಿಷ ಪನ್ಪುನೆ ದೈವದ ಕಟ್ಟಿನೇ ಮುಡಿನಿ ಸಂಸ್ಕೃತ ಪಾತ್ರನೆ ದೈವ ಜ್ಯೋತಿಷ ಪಾತ್ರನು ಶ್ಲೋಕ ಪನ್ಪುನು ಪೂರ್ವಜರ ಮನ್ಪುನಂಚಿನ ದೈವದ ಮುಗ ಮೂರ್ತಿ ನಾಲಾಯಿ ಕತ್ತಿನೇನು ಬದಲ್ತದ ವಿಕೃತವಾದ ಬಾಮಜ್ಜಂದ್ರಂಚಿನ ಆಯಜ್ಜಂದ್ರಂಚಿನ ಇನಿ ಕತ್ತಲೆನ್ನು ಮಾತ ಪಾಡು ಇನಿ ಒವ್ವ ಕಾರಣಕ್ಕೆ ಇನಿ ಇನಿ ಮಂತ್ರ ಇದೇನು ಮಾತ ಮಂತದ ದೈವದ ಪುದರ್ ಬದಲನೆ ಮಲರಾಯ ಮಲರಾಯ ಕೊಡಮಂತಾಯ ಕೊಡಮಂತಾಯ ಬೆತ ಬೇತೆ ಕೊಡಮಂತಾಯ ಆತನ ಇನಿ ಇನಿ ಲೆಕ್ಕೇಶ್ವರಿ ರಕ್ತೇಶ್ವರಿ ಆತನ ಮೈಸಂದೆ ನಂದಿ ಬೇತೆ ಬೇತೆ ಪೊನ್ನು ಪೊನ್ನಾಗಿ ನೀ ನೀವು ಒವ್ವೇ ಒಂದು ಜಾಗ ಇಡ್ತುಲಿ ದೈವಲೆಗುಂಡದೆ ಕರಿ ದೈವಲೇಖ ಕರಿಮಣಿ ಪಾಡ್ನೆ ಮದ್ಮಿನ ಅವನ್ನ ಸಂಕಲ್ಪದ ದೈವಲೇ ಕರಿಮಣಿ ಪಾಡ್ನೆ ಕರಿಮಣಿ ನೀ ಕೋಲ ಕಟ್ಟಿಯರ ಬನ್ನಾಗ ಕರಿಮಣಿ ಕೊರ್ಲೆ ಅಂತ ಕೇಳ್ನೆ ಒಂಜಿ ಕರಿಮಣಿ ಕಟ್ಟನ ಕಂಡನಿ ಕಟ್ಟನ ಕರಿಮಣಿ ನರ್ತಕ್ಕೆ ಕೇನಿಯರ ಸಾಧ್ಯ ಉಂಡು ಅಂತ ಕೇಳ್ನೆ ನೀರು ಕರಿಮಣಿ ಅಪನ ಕರಿಮಣಿ ಕರಿ ಕರಿಮಣಿ ಕಟ್ಟನ ಕಲ್ಲುಟ್ಟಿನ ಕಂಡನಿಯರಂದು ಕೇನ್ ಮ್ಯಾನ್ ಪನ್ನ ಯಾನ್ ಕೇನು ಇಂಚಿನ ಇಂಜಿನ ಕರಿಮಣಿ ಕೇನು ಇನಿ ಇನಿ ಬೆತೆ ಬೆತನ ದೈವ ಕೊಪ್ಪನ ಬಾರ್ನೆಗೆ ಬಾರ್ನೆ ಪೊರಿ ನೆಕ್ಕು ಮಾತ ಇನಿ ಕಲ್ಲು ಬಾರು ಸೇವಂತಿಗೆ ಸೇವಂತಿಗೆದ ಬದಲು ಕೇಪುಲ್ದ ಬದಲು ಸೇವಂತಿಗೆ ಬೊಕ್ಕ ಇರೆಗೆ ಸಾ ನೇಮದ ದಿನ ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನರ್ತಕಿರ್ನ ನರ್ತಕಿರ್ನ ಪಾತ್ರನಕಲ್ನ ಮಾತುಗಾರಿಕೆ ಮಾನಿನ ವಸ್ತ್ರ ಗುತ್ತಿನವನ ಬೇಜವಾಬ್ದಾರಿ ಕಬ್ಬಿ ಕರ್ಬದ ದರಿ ಸಾಮಿಯಾನದ ದೊಂಪ ತೋರಣದ ಬದಲು ಬಂಟಿಂಗ್ ಅಂಗನಗು ಚಪ್ಪ ಕರ್ಬದ ಚಪ್ರ ನೆಲಕ್ಕೆ ಇಂಟರ್ಲಾಕ್ ಕಾಂಕ್ರೀಟ್ ಕಟ್ಟಡ ಬೆಲ್ಲಿ ಪ್ಲೈವುಡ್ದ ಪ್ಲೈವುಡ್ದ ಅನಿ ಪ್ಲೈವುಡ್ದ ಅನಿ ಬೊಲ್ಲಿದ ಅನಿಕುಲು ಸಂಸ್ಕೃತ ಶ್ಲೋಕ ದೈವಾರಾಧನೆದ ದೇವತಾರಾಧನೆದ ಅಲಂಕಾರನು ದೈವಾರಾಧನೆ ಗಣಪನು ದಂಡಮಾಲೆಯನ್ನು ಓಲು ಕಟ್ಟೋಡಿತ್ತನು ಇನ್ನು ಓಲ ಒಂಜಿ ಕಟ್ಟುನ ಪರಿಸ್ಥಿತಿ ಆತನು ಇನಿ ಇನಿ ಕಟ್ಟು ಇನಿ ದೈವದ ಬಂಡಿಗೆ ರಬ್ಬರ್ ತಿಕ್ಕಾದ ರಬ್ಬರ್ದ ಮಿಶ್ರಿತವಾಯಿನಂಚಿನ ಟೈರ್ನ ತಿಕ್ಕವನೆ ಇನಿ ಬೆತೆ ಬೇತೆ ನಮ್ನಿದ ಇನಿ ಮಾನವ ರೈತ ಮಾನವನೇ ಬಟ್ಟನ್ನ ಬ್ಯಾಂಡ್ ವಾದ್ಯಲು ಟೈಸನ್ ಬಾಯ್ಲರ್ದಂಚಿನ ಕೋರಿ ನೆತ್ತೆರದ ಬಲಿಯ ಒಂದು ನೀನಿ ಇನಿ ಇನಿ ಅಸುರ ಕಿರೀಡಾಪನಂಚಿನ ಕಲಟಿನಿ ಚಂಡಿಕಾಯಗ ದುರ್ಗಾ ಪೂಜೆ ಭಜನೆ ದೈವದ ಕೊಡಿ ಏರ್ನ ದೈವದ ಕೊಡಿಯರ್ನಾಗ ಬಂಡಿ ಒಯ್ಪುನಾಗ ಇನಿ ಸ್ವಾಮಿ ದೈವನೆಂದು ಪನ್ಪುನಲ್ಪ ಇನಿ ಎಂಚಿನ ಬಂಡೊಂದು ಕೆಂಡ ಇನಿ ಇನಿ ಪ ಇನಿ ಗೋವಿಂದ ನಾಮಸ್ಮರಣೆ ಬುಕ್ಕೊಂಜಿ ನಾಮಸ್ಮರಣೆ ಇನಿ ದೈವದ ಕಲಟಿನಿ ಒಂಜಿರೆ ಗಂಧಬೂಲಿ ಅತ್ತಂದೆ ವಾಕಾನಗಳ ತೀರ್ಥ ಪ್ರಸಾದಜ್ಜಿ ಇನಿ ಧರ್ಮ ನೇಮದಲ್ಪ ಕಂಬುಲ್ದವಲ್ಪ ತಂಬಿಲದಲ್ಪ ಪೂರಲ ಇನಿ ತೀರ್ಥದ ಭಟ್ರಲ್ದಿದ್ದು ತೀರ್ಥ ಪ್ರಸಾದದ ವ್ಯವಸ್ಥೆ ದೈವಾರಾಧನನ್ನು ದೈವಾರಾಧನೆ ಬ್ರಹ್ಮಾರ್ಪಣೆಜ್ಜಿ ದೈವಾರಾಧನೆ ಹೂವಿಂಚಿನ ಕಾರ್ಯಜ್ಜಿ ದೈವ ಪ್ರಿಯ ಅತ್ತಂದ ನಾವನ್ನ ಖುಷಿಯಾಯಿನಂಚಿನ ಪರಕಿನ ಕೊರ್ಪುನು ಪ್ರತಿಷ್ಠೆದ ಮೇ ಎನ್ನ ಪ್ರತಿಷ್ಠೆಗೆ ಬೋಡಾದ ದೈವನು ಬೋರ್ಡ್ ಬೋರ್ಡ್ ಆಪ್ಲೆಕ ಮಂತೊನ್ನು ಕೇಪುಲು ಕಲಿ ಇಜ್ಜನ್ನ ದೈವಾರಾಧನೆ ಮೊಬೈಲ್ ಇಜ್ಜನ್ನ ಕಲಾ ಇನ್ನು ಮಾತ ಇರಿಗೆ ಅವೈಜ್ಞಾನಿಕವಾಯಿನ ಕಟ್ಟಡ ದೈವ ಪ್ರಿಯ ಎಂದು ಮಾತ ಇರಿಗೆ ಈತ ಪೂತ ಅಲಂಕಾರ ಸರಕಾರಿ ರಜೆತ್ತ ದಿನೊತ್ತಾನಿ ನೇಮ ದೀಪುನೆ ಸರಕಾರಿ ರಜೆತ್ತ ದಿನೊತ್ತಾನಿ ದೇಪ ದೀಪುನೆ ನಂಕ ಬೋಡಪ್ಪನ ನೀ ರೇಪ ದೀಪುನೆ ಎಲ್ಮೆಂದ ಬಾಜನುಡು ಅಡಿಗೆ ಬೈಪವನೆ ಇನಿ ಇನಿ ಪ್ಲಾಸ್ಟಿಕ್ ತೋಪುಡು ಐಟ್ನಿಟ್ಟು ಬಾರ್ನೆ ಕೊರ್ಪುಣು ಇನಿ ಇನಿ ಯಾನ್ಕೆ ಇಂಚಿತ್ರ ಇಂಚಿನ ಕೆಮಿಕಲ್ ಇಟ್ಟು ಕುತುನ ಗಂಧ ಒಂಜಿ ತರೆಪಂದೆ ಕೆಮಿಕಲ್ ಗಂಧ ಗಿಂದ ಮಾತ ಕೊರ್ಪುಣೆ ಕಲಪೆ ಎಣ್ಣೆ ತುಪ್ಪ ಕುಟುಂಬ ಸಂಬಂಧಿ ನರ್ತಕರು ಗುರಿಕಾರಣ ಗುರಿಕಾರದು ಮಾನ ಇನಿ ಇನಿ ಗುರಿಕಾರಡಲ್ಲ ಕಟ್ಟುನಗಳಲ್ಲ ದತ್ತಲ್ಲ ಕೆಲವು ಮತ್ತ ಭಯಕೃತವಾಯಿನಂಚಿನ ನುಡಿ ಇನಿ ದಾರಿ ದಾರಿ ಸಾದಿ ಸಾದಿ ಇನಿ ದೈವದ ಕಟ್ಟೆಲು ಎಂಗಿನ ಅಜ್ಜೆ ಕನಕ ಕನಟ್ಟು ಬತ್ತೆ ಒಂಟೆ ಬತ್ತನ ಆನೆ ಬತ್ತನ ಮಣದು ಕಟ್ಟೆ ಕಟ್ಟದ ಜನಕುಲೇನು ಮೋಸ ಮಂತದೆ ಇನಿ ಒಂಜಿ ಅಗೆಲಿಗೆ ಒಂಜಿ ಸಾವಿರದ ಮೂಜಿ ಸಾವಿರ ಬನ್ನೂರು ಗುರಿ ಪಾಡ್ನಲ ಆತ ಪೊರೆ ತಂದಿನಿ ಮೂಜರ ಸಾವಿರದ ಅಗೆಲ್ದ ಬೇಲೆ ಮನ್ಪುಣಂಚಿನ ಪರಿಸ್ಥಿತಿನಿ ಸುಳ್ಳು ಸುಳ್ಳು ಮೋಸಲು ಸಾಮಾಜಿಕ ಜಾಲತಾಣಡು ದೈವದ ಪಟಪಾರ್ದು ನಮ್ಮ ಪುದರ್ ಪಾಡ್ನು ಇಂಚ ಸಾನ್ನಿಧ್ಯ ಇಜ್ಜನ್ನ ಕಟ್ಟೆ ದರ್ಶನ ಸುಳ್ಳು ಪನ್ಪುನ ಬನ್ಪುನಿನಿ ಎಂಗ ಕಣ್ಣು ಬತ್ತನ ಕೈ ಬತ್ತನ ಕಾರ್ ಬತ್ತನ ಇನಿ ಅಂಚಾನು ಇಂಚಾನು ಸುಖಾನು ಬಂಡದು ಯೂಟ್ಯೂಬ್ ಮುಖಾಂತರ ಜನಗಳಿಗೆ ತಪ್ಪು ಸಂದೇಶಗಳನ್ನು ಕೊರ್ಪು ನಾವು ಇನಿ ಇನಿ ಅಗೆಲ್ದ ಬಾಪ್ತು ಸಾವಿರ ಸಾವಿರ ಇನಿ ದೆತ್ತೊಂದು ಇನಿ ಬರ್ಪು ನಾವು ಬೆ ಇನಿ ಕೋರಿ ಒಂಜಿ ಅಗೆಲ್ಗೆ ಇನಿ ಕೋರಿ ಹೊಟ್ಟೆ ಮಂಟೆ ಮನ್ಪಂದೆ ಅಂಗಡಿ ಹಿಡ್ದು ಕೋರಿ ಕೊಣದು ಬತ್ತ ಅಗೆಲ್ ಮನ್ಪುನಂಚಿನ ಸ್ಥಿತಿ ನಿರ್ಮಾಣ ಆತನೆ ದೈವತಾನ ದೇವಸ್ಥಾನ ಇನಿ ಇನಿ ಕಾಯಿ ಕೊರ್ದು ನೂಲು ಕೊರ್ದು ದೈವ ಬತ್ತ ನೀನಿ ಒಂಜಿ ಕಾರ್ ದುಂಬು ದೀತನ ಒಂಜಿ ಕಾರ್ ಪಿದಾಯಿ ದೀತನ ಜನಕುಲೇನು ಪೋಡಿಪವನು ಇಲ್ಲಿ ಇಲ್ಲಲ್ಲ ದೈವ ನಂಬುನಂಚಿನ ನಿಯಮಜ್ಜಿ ಇನಿ ಪ್ರತಿ ಇಲ್ಲಲ್ಲ ದೈವಲೆ ನಂಬವನಂಚಿನ ಪರಿಸ್ಥಿತಿ ನಿರ್ಮಾಣ ಆತನೆ ಇನಿ ದೈವ ಇನಿ ಪ್ರತಿಯೊಂಜಿ ನಾಗನಲ್ಲ ಸಮೇತ ಇನಿ ಇನಿ ಸಾದಿಡ್ಲ ನಾಗ ಇಲ್ಲದೊಲ ಇಲ್ಲ ನಾಗನ ಆರಾಧನೆ ಉಂಡು ಬೊಲ್ದುದ ಕುಂಟು ಇನಿ ದೈವಾರಾಧನೆ ಅಂಗಿ ಪಾಡಂದನಂಚಿನ ವ್ಯವಸ್ಥೆ ಅವು ಇನಿ ಪಾಡೋದು ಇನಿ ಬಣ್ಣ ಬಣ್ಣದ ವರ್ಣ ವರ್ಣದ ನಮ್ಮ ಅಂಗ್ ನಮ್ಮ ದೈವಾರಾಧನೆ ಕರೆಕ್ಟ್ ಇನಿ ಪಾತ್ರದೈನ ಇನಿ ಆಕೆ ಇನಿ ಇಂಚಿನ ಇನಿ ಭಕ್ತರಿಗೆ ಧೈರ್ಯ ತುಂಬೋಡ ಅಂಚಿನ ದೈವೋಲಿ ಇನಿ ದಾನೆ ಮಂತೊಂದುಲ್ಲ ಕೆಂಡ ಇನಿ ನಿನ್ನ ಮೂಜಿ ಕೆರ್ಪೆ ಐನ್ ಕೆರ್ಪೆ ಅವನ ಭಯ ಪಡಿಪಾರು ಮಹಾರಾಷ್ಟ್ರ ಬೊಂಬಾಯಿ ಇಂಚಿನ ಬೆದೆ ಬೆದೆ ಜಾಗಲಿಡು ಮನ್ಪುನಂಚಿನ ಇಂಚಿತ್ತನ ದೈವಾರಾಧನೆಗೆ ಮುಲ್ಪದಕ್ಲೆ ಅಕ್ಕೆರ್ದಕ್ಲೆ ಪೋದಿನಿ ಸೇವೆ ಮನ್ಪುನ ಸ್ಥಿತಿ ನಿರ್ಮಾಣ ಆತನೆ ಯಾನಕ್ಕೆ ಒನ್ನೆ ಶರ್ಟು ಬನಿಯಾನ ನೇನು ಮಾತ ಪಾರ್ದು ಭಂಡಾರ ಮುಟ್ಟುನೆ ಬೊಕ್ಕ ಪೊಂಜನಕ್ಲಿಗೆ ಮಾಲೆ ಪಾಡ್ನೆ ಪೊಂಜನಕ್ಲಿ ದೈವ ಮಾಲೆ ಪಾಡ್ನೆ ಪೊಂಜನಕ್ಲೆ ಕೈಗಾನಿಗೆ ದೀಪುನೆ ಪೊಂಜನಕ್ಲಿಗೆ ದೈವದ ಕಲಟ ಗೌರವ ಉಂಡು ಪೊಂಜನಕ್ಲಿಗೆ ದೈವದ ಕರಟ ಕಲಂಡು ಒಂಜಿ ಗಡಿಯ ಅವ್ರನ್ನೆಲ್ಲ ಮದ್ಮೆಯಾದ ಪೋಡು ಪೊಂಜೇವೇ ನೀ ಅಗೇಲು ಕೋರಿ ಮನ್ಪೊಡಿ ನೀ ಅಡಿಗೆ ಮನ್ಪೊಡು ಆಂಡ ದೈವದ ಕಲಟ ಕೈಗಾನಿಕೆ ದೀಪನಂಚಿನ ವಿಚಾರಜ್ಜಿ ಸ್ವಾಮಿಲು ಅವಧೂತೆರ್ನಕ್ಲೆ ದೈವಗ ಪಾರಿ ಪನಿಯರಜ್ಜಿ ದೈವದ ಎದುರುಂತೆರಜ್ಜಿ ದೈವದ ಕಟ್ಟುಪಾಡು ಪನಿಯರಜ್ಜಿ ದೈವ ಪನ್ಪುಣ ಅಂಚುನತ್ರ ನಿಯಮಲುಲ್ಲ ದೈವದ ಎದುರು ಇನಿ ಅನೇಕ ಜನಕ್ಕೆ ಇನಿ ಇನಿ ಇಂಚಿನ ಕೈಗಾನಿ ಕೈಗಾನಿಕೆ ದೀಪುನೆ ಕೈಗಾನಿಕೆ ದೀಪುನೆ ಮರತ್ತ ಮಂಚಾವು ಅಭಿಷೇಕ ಮನ್ಪುನಾಥ ಮೂರ್ಖೆರಾದ ಪೋಯನೇ ನಮ ಮರತ್ತ ಮಂಚಾಗಿ ಇನಿ ಯಾನಿಗೆನ್ನೆ ದೈವಗು ಮಂತ್ರ ಬನ್ಪುಣೆ ಆರತಿ ದೆರ್ಪುನು ಒಂದು ಮಾತ ನಿಯಮ. ಇನಿ ಕೊರಗಜ್ಜನ ಪರಂಪರೆ ತಾವ ಕರ್ನ ಇನಿ ಮುಲ್ಪನೆ ಒಂಜಿ ಜನ ಇನಿ ಒಂಜಿ ರಡ್ಡು ಮೂಜಿ ಜನಕುಲಿನಿ ಶಿಷ್ಯ ಪರಂಪರೆ ಪನ್ಪುಣವು ದೈವಾರಾಧನೆ ಮಂತದು ಒರಿಯಡ ಪದಿನೇಳು ಒರಿಯಡ ಇರುವ ಒರಿಯಡ ಆಜಿಯಲ್ ಕಟ್ಟೆಲು ಇನಿ ಅಲ್ಪ ಅಲ್ಪ ನಿರ್ಮಾಣ ಆತನು. ಇನಿ ಅಲ್ಪ ಅಲ್ಪ ಬೆಂಗಳೂರು ಮೈಸೂರು ಇಂಚಿನ ಒಂಜಿ ಸ್ಥಿತಿ ನಿರ್ಮಾಣ ಆದಿತ್ತನ ಒಂದು ನಮ್ಮ ಊರ್ದಾಕ್ಲೇರ್ದ ಆತನ ಕತೆ ನೆನಪುದಿಲ್ಲ ಬಂದುಲೆ ನಮ್ಮ ಮಕ್ಳಿರ್ದು ನಮ್ಮ ಮಕ್ಕಳು ಇನಿ ಶಿಷ್ಯವೃತ್ತಿನ ಕೊಡ್ತಾನೆ ಆ ಮುಲ್ಲ ಬೆತೆ ಬೆತೆ ಜಾಗಿಡ್ ದುಂಬುದ ದಿನಕ್ಲ ಪುದಾರ್ ಪುದಾರ್ ಪಂಡದ ಒಯ್ಪ ನೆನಪುದಿಲ್ಲ ಪುದಾರ್ ಎಂಕಲ ಈತ್ ಈತನ ಟೈಮ್ ಮಾಹಿತಿ ಇದೆ ಇದನ್ನು ದಕ್ಷಿಣ ಕನ್ನಡ ಜಿಲ್ಲೆದ ಉಲಾಯಿಡಿತ್ತೆ ನಮ್ಮ ಬಂಟ್ವಾಳ ಉಪ್ಪಿನಂಗಡಿ ಈ ತಾಲೂಕದ ಉಲಾಯಿ ಅಜಿಪತ್ತ ಮೂಜಿ ಕೊರಗಜ್ಜನ ಕಟ್ಟೆ ಮೋಸದ ವಂಚನೆ ಜನಕುಲಿಗೆ ಸುಳ್ಳು ಪ್ರಸಾದ ಕೊರೊಂದುಂಡು ನೆನಪುದಿಲ್ಲ. ಇನಿ ಆನಕೆ ಇಂಚಿನ ಬತ್ತನಂಚಿನ ಕೆಲವು ಕೊರಗಜ್ಜನ ಕಟ್ಟೆ ಇರುವ ಎಂದು ಅಣತೆ ಗ್ರಾಮ ಪಾತ್ರಿನ ಗ್ರಾಮದ ಪಿದೈರ್ದ ಗ್ರಾಮದ ಪಾತ್ರಿನ ಕನತ್ತದ ಗ್ರಾಮದ ಅಪ್ಪನೆ ಕೊರ್ಪಾಯರಜ್ಜಿ ಆ ಗ್ರಾಮದ ಆ ಜಲ ಆ ಸಂಬಂಧ ಆ ಕಟ್ಟೆ ಅವೇ ಮನ್ಪೊಡತ್ತಂದೆ ಇನಿ ಮನ್ಪೆರೆ ಇಜ್ಜಿ ನಮ್ಮ ಅಂಚಿನ ಇನಿ ಇನಿ ಅನೇಕ ಜಾಗೆಡಿನಿ ಕೆಲವು ಜಾಗೆಲಿನಿ ಪ್ಯಾಂಟ್ ಶರ್ಟ್ ಬಾರ್ದು ದೈವದೊಟ್ಟಿಗೆ ಕುನುಪುನು ಬಾಲೆನ ಬತ್ತ ನಲಿಪುನು ಇನಿ ಇನಿ ದೈವದ ಕಟ್ಟಿನೇ ಮೂಡು ಇಂಗ್ಲೀಷ್ ಬತ್ತೇರ್ನು ಇನಿ ಓಡೆ ಮುಟ್ಟ ಯಾನಕ್ಕೆ ಬಿಡ್ತೆ ಸಿಂಗಲ್ ಸುಧಾರ್ತಾರ ಅಂದ್ ಹ್ಮ್ ಅಂಚಿನ ಸ್ಥಿತಿ ಅದು ಯಾನಕ್ಕೆ ಇಂಜ ಮಣ್ಣು ಸಂಕೀರ್ಣ ಇನಿ ಮಣ್ಣು ಬಾರ್ದೆ ಕಟ್ಟಡವನ್ನು ಮುಚ್ಚಿದು ಇನಿ ದಾನೆ ಇನಿ ಬಂಡಿ ಒಯ್ಪೆರೆ ಗಗ್ಗ ಬಂಡಿ ಒಯ್ಪೆರೆ ತೇರು ಒಯ್ಪೆರೆ ಮಾರಿದಿಯರೆ ನಮ್ಮಡ ಜಾಗಂಡ ಏರ್ ಮಾರ್ದೇನೆ ಸ್ವಾಮಿ ಪರಕಿ ಮಾರ್ದೇನಾ ಮಾರ್ದೇನಾ ಮಾರಾಟ ಮಂತೀಜಿ ನೇಮ ಕೆಲವು ಜಾಗೆಲೆಡು ನೇಮ ಅವು ಮಾತ ಆದಿನಿ ಐನ ತಿರಿ ಪಾಂದೋಳು ಮಾತ ಅವಲೇ ಬುರ್ದು ಬೋಪು ನಾವು ಇನಿ ಅಂಚಿನ ಸ್ಥಿತಿಲ ನಿರ್ಮಾಣ ಐನುಲ ಅನತಿ ದೂರೋಡು ಕೊನೋಡು ಒಂದು ತಿರಿ ನೇಮ ಕಟ್ಟುನೆಕ್ ದುಂಬುದ ತಿರಿ ಎಂಚಿನೊಂಡ ನೇಮ ಬಿರಿದಾಯಿನಿರ್ದು ಬುಕ್ಕ ತಿರಿಕ್ ಬೇತೆನೆ ಒಂಜಿ ಪವರ್ನು ನೆನಪುದಿಲೆ ಐನು ಕಡಪೆರೆ ಬಲ್ಲಿ ಮುಟ್ಟೆರೆ ಬಲ್ಲಿ ಆನಿ ರಾತ್ರಿ ಇಡೀ ನೇಮಾಪುನು ಪ್ರತಿ ಕಳಟ್ಲ ಇನಿ ಒಂಜಿ ಜಾಗೆಡಿತ ಇನಿ ನೇಮ ಆನಂದಾಂಡ ಆನಿ ರಾತ್ರೆ ದುಮ್ನಾನಿ ಎಂಚ ಮಾತಾಂಡ ಅಂಚಿನನೇ ಒಂಜಿ ಸ್ಥಿತಿ ನಿರ್ಮಾಣದ ನೇಮ ಜಾಗೆಡಾಪುನು ಯಾನಿಗೆ ಇಂಚಿತ್ತನೊಂಜಿ ಇನಿ ಇನಿ ದೈವಾರಾಧೆಗೆ ತದ್ವಿರುದ್ಧವಾಯಿನಂಚಿನ ಇನಿ ವಾನೋಡು ಭಂಡಾರ ಗುಣಪುಣ ಸ್ಥಿತಿ ಆತನು ಪಿಕಪ್ನು ಸಿಂಗಾರ ಮಂತದ ಭಂಡಾರ ಗುಣಪುನ ನಾಂಡ ಎಂಚಪ್ಪು ಸ್ವಾಮಿ. ಇನಿ ನಮ್ಮ ಇನಿ ಅಮ್ಮ ನಡೆ ನಮ್ಮ ನಡೆ ಪೋಪ ಎನ್ಮನದು ಕಿಲೋಮೀಟರ್ ನಡಪುವ ಪತ್ತು ಕಿಲೋಮೀಟರ್ ಒಂಜಿ ಮುಗಮೂರ್ತಿ ನತ್ತನೊಂಜಿ ಪಂಚಜಿಟಿಗೆ ಕೋಲ್ಜಿಟಿಗೆ ಭಂಡಾರಿ ಗಾಡ ನಿಶಾನಿ ಪಲ್ಲಂಗಿ ದಂಡ ಪಲ್ಲಂಗಿನ ಬತ್ತೊಂದು ಅಂಕಿನಿ ಒಂಜಿ ದೈವದಡೆ ಇನಿ ಭಂಡಾರ ಪತ್ತಿರ ಆಪಜಿಂದಿತ್ತಂದಾಂಡ ಯಾನಿಗೆ ಎಂಚ ಅಂದ ಯಾನಿಕೆ ಎಂಚ ಎಂಚ ಯಾನಿಗೆ ಒಂದು ನಿಮಿಷ ಎಂಡು ಬಂದು ಗೊತ್ತಾಂಡೇರಿ ಇಂಚಿತನ ಇನಿ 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 ಅನೇಕ ಜಾಗಲಿ ಇಂಚಿನ ತಪ್ಪು ಮಂದ ಒಂದಲ್ಲೊಂದಿತ್ತಿ ಒಂಜತ್ತು ಒಂಜಿದಿನ ಇಂಚಿನ ದೈವಾರಾಧನೆ ಅಪಮಾನವಂತದ್ದು ದೈವಾರಾಧನೆ ತಪ್ಪು ಮಂತನಂಚಿನ ನಾಟಕದ ಕಲಾವಡು ತಪ್ಪು ಸಂದೇಶ ಮಂತನ ಗುತ್ತುದ ಚಾಕಿರದ ಏರ್ಲಾವಡು ದೈವಗು ಅಪಚಾರ ಮಂತನ ಅಂಡ ಅವು ಖಂಡಿತ ಬಾರಿ ಮಲ್ಲ ಬೆಲೆದೆತ್ತೊಡಾವು. ಇತ್ತೇನೆ ಏನಡ ಎನ್ಮ ಜನ ಮಾನ್ಯರು ಜೀವದೆತ್ತನ ಪರಿಸ್ಥಿತಿ ಒಂಜಿ ಪತ್ತೊಂಜಿ ಪತ್ತು ಪದಿನಾರು ಜನ ನರ್ತಕಿಯರು ಜೀವನು ಎಂಡು ಮಂತನ ಸ್ಥಿತಿ ಬೊಕ್ಕ ಕೆಲವು ಗುತ್ತುದಕ್ಕಲ ಸ್ಥಿತಿ ತಲಾ ಪಟ್ಟಿಂಡು ಎಂಚ ಜೀವನ ಎಂಡಾನು ತಪ್ಪತ್ತು ಎಂಕೋ ಅಕ್ಲ ಅಕ್ಲಿನ ಎಂಕ್ಲು ಪೊರ್ಲು ತೂಪುನತ್ತು ಪೊರ್ಲು ತೂಪುನತ್ತು ದೈವ ಸಂಬಂಧಿ ಇಂಥ ತಪ್ಪು ಇಂಚಿನ ತಪ್ಪುನು ಮನ್ಪುಣೆ ಪಿದಾಯ್ದ ಎತ್ತು ಅನ್ಯಧರ್ಮಿ ಎತ್ತು ಆಟ ನಾಟಕದ ಕಲಾವಿದ ಎತ್ತು ಬದಲಾದ ನಮ್ಮ ಗುತ್ತದ ಗುರಿಕಾರನಕ್ಲು ನಮ್ಮ ನರ್ತಕರೆ ನಮ್ಮ ಚಾಕಿರದಕ್ಲು ನಮ್ಮ ಇಲ್ಲದಕ್ಲು ನಮ್ಮ ಇಲ್ಲದಕ್ಲು ವ್ಯಕ್ತಿ ವ್ಯಕ್ತಿರ್ದಾಪನಂಚಿನ ಇಂಚಿನ ಇಂಚನೆ ಆನಂದನ್ನ ಮಾತ್ರ ನಮ್ಮ ದೈವಾರಾಧನೆ ಒರಿಪೋಲಿಯ ಕರಿಪೋಲಿಯ ಇಂಚಿನ ಪಟ್ಟಿ ಮತ್ತೊಂದು ನೆನಪುದಿಲ್ಲ. ಯಾನಿರೆ ಒಂಜಿ ಎಲ್ಲಿಯ ಉದಾಹರಣೆ ಸ್ಯಾಂಪಲ್ ಕೊರ್ನೆ ಇಂಚಿನ ಒಂಜೇ ಒಂಜಿ ವಿಷಯ ಇನಿ ಒಂಜಿ ಎಂಚ ಎಂಚ ಪಲ್ಲೆ ನಿಕ್ಲಿ ನೇನು ಸುಧಾರಿಪೆರೆ ದಾಯಕ ಬಲ್ಲಿ ಈ ಒಂಜಿ ವ್ಯವಸ್ಥೆಯನ್ನು ಸುಧಾರಣೆ ಮನ್ಪೆರೆ ಆಪುಣಾಂಡ
ಖಂಡಿತ ಎಂಕ್ ಎನ್ನ ಉತ್ತರ ದಿಕ್ಕನು ಪನ್ನಗ ಇತ್ತ ಕೊಡೆಡಿಟ್ ಆಪಣಲ ತಪ್ಪು, ನಾಟಕ ಸಿನಿಮಾಲ ತಪ್ಪು ಆನ್
ತಪ್ಪೆ. ಚ ನಾಟಕ ಸಿನಿಮಾನು ಸರಿ ಪನ್ಪುನಂಚಿನ ಪ್ರಶ್ನೆನೇ ಇಜ್ಜಿ.
ಜೈ ಆತೆ
ನಿಖಲ್ ಆ ವಿಷಯಡು ನಿಖಲ್ ನೇನು ಮನ್ಪೆರೆ ಬಲ್ಲಿಂದ ಹೋರಾಟ ಮನ್ಪುಂಡ ಆಂಡ ದೈವದ ಕಲೆಟ್ ಬಾಮಿಯುಡು ಪನ್ಪುನಂಚಿನ ರೀತಿಯುಂಡು ವಾ ಕಾರಣುಡ್ಲ ಬಲವಂತದ ಹೇರಿಕೆ ಅಶ್ಲೀಲ ಪಾತೆರ ಬೇನೇಪನಂಚಿನ ತುದಿ ಈತೆ ಪೋದು ಪನಿಯರೆ ನಿಕ್ಲು ಇಂಚೆಂಚ ಮನ್ಪೊರ್ಚಿ ಆವು ತಾಲಾಂಡ ಇತ್ತನ ತಪ್ಪುದ ಬಗ್ಗೆ ಪಾಡಿಯರ್ನಲ್ಲ ಪಾಡ್ದು ಬುಡ್ಲಿ ಅಂದ ಅಕ್ಲ ಪನಿಯರೆ ನಮ ಬಲವಂತವಾದ ಕೊಣದು ಬತ್ತದು ಗೂಂಟೋ ಕಟ್ಟದು ಅಕ್ಲಿಗೆ ನಿರ್ತ್ ತೇಜೋಬದೇನು ದೈವ ಸಹಿಸುಜಿ ತೀರ್ಮಾನ ಮಿತ್ತು ವ್ಯವಸ್ಥೆ ಉಂಡದ್ದೇ.
ಅಂದ್
ಒಂಜಿ ಜರ್ಚು ಕುಲೊಂದಿರತ್ತೆ ಮಿತ್ತು ಒಂಜಿ ಜರ್ಚು ಕುಲೊಂದುಂಡು ಆ ಜರ್ಚು ಕುಲ್ನಂಕದಲ್ಲ ಪೋಡಿಗೆಜ್ಜಿ ನಮ್ಮ ಪನುಡಾಯಿನ ಈ ಬೇನೆ ಇಂಕ ಅರ್ಥ ಆತನು ಈರ್ನೇನು ಮನ್ಪೆರೆ ಬಲ್ಲಿತ್ತನು ಬೊಕ ಆಯ್ನಾತ್ ಕೆಲವು ಜಾಗೆಲೆಡ್ ತೂಲೆ ಕಾರ್ಗ್ ಗಗ್ಗರ ಮೋನೆಗ್ ಒರಿಜಿನಲ್ ಐನ್ ಮಾತ ಇತ್ತಲ ಪೋದು ದಾಲಜ್ಜಿನಲ್ಲ ಒಂಜಿ ನಂಬರ್ ಕೊರ್ಲೆ ಯಾನೈನ ದನಿ ಐನ ಸ ಮೋನೆಗ್ ಗಗ್ಗರ ಬಾರ್ದು ಕೈಟ್ ಕಾರ್ಗ್ ಕಂಚಿದ ಗಗ್ಗರದಿದು ಆಯುಧ ಪತ್ತದು ನುಡಿನ ಅಶ್ಲೀಲ ಮಂತದ ಪಾತಿರಿ ಎಂದಾಂಡ ಆ ನಂಬರ್ ಕೊರ್ಲೆ ಅಡೆ ಪೋದು ಸ್ಪಷ್ಟವಾದ ಆಡ ಪಾತಿರಿ ಸ್ಪಷ್ಟ ಇಂಚ ಆಯ್ನಾತ್ ದೈವದ ಮಿತ್ತ ಬಾರ ಪಾಡ್ಲೆ ನೆಕ್ ಕಾನೂನು ಆತನ ಕೋರ್ಟುಗೂ ಬರ್ತವನು ಸದ್ಯದ ಬೇಲೆ ಬುಡ್ಚಿ. ಅಪ್ಪ ಕೆಲವು ಸರ್ತಿ ನಮ್ಮ ಬುದ್ಧಿವಾದ ಬನ್ಪೋರಿಯಾಗ ಬುದ್ಧಿವಾದ ಬನ್ನಾಗ ಅಶ್ಲೀಲವಾದ ಆಯ್ ನೆರ್ಪಿ ಅಪಗ ಟೈಟೆಡ್ ಕೇಸ್ ಮನ್ಪೊಳಿ ಗೊತ್ತಾನೇರಿಗೆ ಅಪಗ ಜಾತಿ ನಿಂದನೇನೆ ಮನ್ಪೊಡಿ ಅನ್ ಶ್ರೀಧರನ್ನಾಗ ಲಾಸ್ಟ್ ಟೈಮ್ ಪಂತೆ ಅಂದ ಲಕ್ಕಲೆ ಪಂತನ ಜಂಜವಂತೇರಿ ಶ್ರೀಧರಣ್ಣ ಇನ್ನ ಖರ್ಚೆ ಅಂತ ಉಪೆ ಈರ್ ಈರೆಗೆ ನೆರಿಯರೆ ಬಲ್ಲಿತ್ತನಾಯಿ ಎಂಕ್ಲೆಗೆ ಏತ್ ಎಂಕುಲು ನಿಖಲ್ನೊಟ್ಟಿಗೆ ಸೇರ್ದುಪ್ಪಾಯ ಎಂಕುಲು ಪ್ರತಿ ಒಂಜೆಲ್ಲ ಗಮನಿಸೊಂದುಲ್ಲ ನಿಖಲೆಗೆ ಬೇನೆ ಅಣ್ಣ ಎಂಕ್ಲೆಗೆ ಬೇನೆ ಆಪುಂಡು ದಯಪಂಡ ತುಳುನಾಡದ they ಒಂಜಿ ದೈವ ನರ್ತಕನ್ ನಮ್ಮೊಂಜಿ ಕುಟುಂಬದ ಲೆಕ್ಕ ತೂತನ ತುಳುನಾಡದ ದೈವಾರಾಧನೆ ದೈವಾರಾಧನೆ ಇನಿಗಲ ಒಂಜಿ ಇನಿ ಇನಿಗಲ ಇನಿ ದೈವಾರಾಧನೆ ಪನ್ಪುನನೆ ಒಂಜಿ ಅಂಚಿತನ ಒಂಜಿ ಸಂಬಂಧ ಏರ್ಲ ಒಂಜಿ ದೈವ ನರ್ತಕಗ್ ದೈವ ನರ್ತಕಗ್ ವಾ ನಮ್ನೆಡ್ಲ ನಿಂಕ್ಲೈನ್ ಭದ್ರತೆ ಉಲ್ಲಾನೆ ಯಾನಿರೆಗ್ ಬಂತೆ ಇರೆಗಾಯಿ ತತ್ತದ ನೆರಿಯೇ ವಾ ಕಾರಣಗಳ ಬಿಡೋರ್ಚಿ ವಕೀಲ ನಂಬರ್ ಕೊರ್ರಿ ಇತ್ತ ಇರೆಗ್ ಡ್ರಾಫ್ಟ್ ಮಂತ್ ಕಂಪ್ಲೇಂಟ್ ಕೊರ್ಲಿ ಅಂತ ಪಂತೆ ಅಂದ ಆ ಅವು ಬೆತ್ತದ ವಿಷಯ. ಆಂಡ ಅಂಚಿನಕ್ಕೆ ಎಂಕುಲುಲ್ಲ. ಆಂಡ ಕೆಲವು ಮಾತೆಕ್ಲ ಪೋದು ಪನ್ನಗ ಅನ್ನ ಅಂದೇನ್ ಸರಿ ಮನ್ಪುಜಾರ ಕೇಂಡ ಎಂಕಲ ಉತ್ತರ ಹೆಚ್ಚು. ಯಾನ ಪಾತೆರ್ನಗ ನಮ್ಮ ನಮ್ಮ ನೈತಿಕತೆನ ಸರಿ ಮಂತೊಂದು ಪ್ರಶ್ನೆ ಮನ್ಪುಣ ಸ್ಥಿತಿ ಅಂತ ಕೇಳಿ. ಆ.